ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ಟೇಟ್ ಗೌರ್ಮೆಂಟ್ ಇಂದ ಒಂದು ಆದೇಶ ಆಗಿರುವಂತದ್ದು ಕ್ವಿಕ್ ಆಗಿ ಹೇಳ್ಬಿಡ್ತೀನಿ, ಯಾವುದಕ್ಕೆ ಸಂಬಂಧಪಟ್ಟಂತ ಆದೇಶ, ಅವ್ರು ಏನಕ್ಕೆ ಬಿಟ್ಟಿದ್ದಾರೆ ಅಂತ. ಈಗ ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಅಲ್ಲಿ ಕರ್ನಾಟಕ ಸರ್ಕಾರದ ನಡವಳಿಗಳು ಅಂತ ಹೇಳಿದ್ದಾರೆ. ಸಬ್ಜೆಕ್ಟ್ ನೋಡೋಣ ಈಗ. ಕಂದಾಯ ಇಲಾಖೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸದಾಗಿ ನೇಮಕಾತಿ ಹೊಂದಿರತಕ್ಕಂಥ ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಜಿಲ್ಲಾ ಹಂತದಲ್ಲಿ ತರಬೇತಿ ನೀಡುವ ಬಗ್ಗೆ ಅಂತ. ಈಗಾಗಲೇ ಇದ್ರ ಬಗ್ಗೆ ನಿಮಗೆ ಒಂದು ಮಾಹಿತಿ ಇರ್ಬೋದು. ತೌಸಂಡ್ ಪೋಸ್ಟ್ ನ ಕಾಲ್ಫರ್ ಮಾಡಿದ್ರು. ಸೊ ವಿ ಎ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಈ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿ. ಸೊ ಈಗ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮುಗಿಸ್ಕೊಂಡು ಆಯ್ಕೆ ಆಗಿದ್ದಾರೋ, ಸೊ ಆ ಎಲ್ಲ ಹೊಸದಾದ ವಿ ಎಗಳಿಗೆ ಜಿಲ್ಲಾ ಹಂತದಲ್ಲೇ ತರಬೇತಿ ಕೊಡಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಬಿಟ್ಟಿರ್ತಕ್ಕಂಥ ಒಂದು ಆದೇಶ ಇದು. ಈಗ ಪ್ರಸ್ತಾವನೆಯನ್ನು ಹೇಳ್ಬಿಡ್ತೀನಿ, ಎಲ್ಲ ವಿವರಗಳನ್ನ ಆ, ಪರಿಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಈಗ ನೋಡಿ, ಇಲ್ಲಿ ಪ್ರಸ್ತಾವನೆ ಇದೆ. ಸೊ ಇಲ್ಲಿಂದ ಶುರು ಮಾಡೋಣ. ಈಗ ಕಂದಾಯ ಇಲಾಖೆಯ ವ್ಯಾಪ್ತಿಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳ ಪೈಕಿ ಸಾವಿರ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇಮಕಾತಿ ಮಾಡಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಇವರ ಮುಖಾಂತರ ನೇಮಕಾತಿ ಅಧಿಸೂಚನೆ ಹೊರಡಿಸಿ ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖೇನ ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳ ಅರ್ಹತಾ ಪಟ್ಟಿಯನ್ನು ಪಡೆದು ತದನಂತರ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿ ಪ್ರಕಟಿಸಿ ಆಕ್ಷೇಪಣೆಯನ್ನ ಅವಹಾಲಿಸಿದ ತರುವಾಯ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿರುತ್ತದೆ. ಹೀಗೆ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಆಯ್ಕೆ ಹೊಂದಿ ಮೂಲ ದಾಖಲಾತಿ, ಸಿಂಧುತ್ವ, ಪೊಲೀಸ್ ಇಲಾಖೆಯ ನಿರಪೇಕ್ಷಣಾ ವರದಿ ಹಾಗೂ ಮುಂತಾದ ವರದಿಗಳು ಸ್ವೀಕೃತಗೊಂಡಿರತಕ್ಕಂಥ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಯವರು ನೇಮಕಾತಿ ಪತ್ರವನ್ನು ವಿತರಿಸಿರುತ್ತಾರೆ. ಈಗಾಗಲೇ ಅವರಿಗೆ ಅಪಾಯಿಂಟ್ಮೆಂಟ್ ಸೊ ಲೆಟರ್ನ ಇಲ್ಲಿ ಪಾಸ್ ಮಾಡಲಾಗಿದೆ. ಆಸ್ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿರುವಂಥದ್ದು. ನಿಮಗೆಲ್ಲ ಇದ್ರ ಬಗ್ಗೆ ಈಗ ಮಾಹಿತಿ ಇರುತ್ತೆ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಆಯಿತು ಅಂದ್ರೆ ಏನು ಮಾಡಬೇಕು? ಸೊ ಫಸ್ಟು ತಾತ್ಕಾಲಿಕ ಆಯ್ಕೆ ಪಟ್ಟಿನ ಬಿಡುಗಡೆ ಮಾಡ್ತಾರೆ. ಅದಾದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಸು ಅದು ಇದು ಎಲ್ಲವೂ ಕಂಪ್ಲೀಟ್ ಆದ ನಂತರದಲ್ಲಿ ಫೈನಲ್ ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ. ಅದಾದ ನಂತರದಲ್ಲಿ ಇನ್ನು ಸಿಂಧುತ್ವ ಆಗಿರ್ಬೋದು, ಮತ್ತೊಂದು ಪೊಲೀಸ್ ವೆರಿಫಿಕೇಶನ್ ಆಗಿರ್ಬೋದು, ಇವೆಲ್ಲ ಆದ ನಂತರದಲ್ಲಿ ಸೊ ಫೈನಲಿ ಅವ್ರು ಆಯ್ಕೆ ಆಗಿದ್ದಾರೆ ಅಂತಕ್ಕಂಥದ್ದು ಕನ್ಫರ್ಮ್ ಆದ ಆದಮೇಲೆ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಅಲ್ಲಿ ಇಶ್ಯೂ ಮಾಡುವಂಥದ್ದು. ಸೊ ಈಗ ಅಲ್ಲಿ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಏನು ಮಾಡಿದ್ರೆ ಮುಖ್ಯಮಂತ್ರಿಗಳು ಈ ನೇಮಕಾತಿ ಆದೇಶವನ್ನು ವಿತರಣೆ ಮಾಡಿದ್ದಾರೆ. ಮತ್ತೆ ಜಿಲ್ಲಾ ಹಂತದಲ್ಲಿ ಅವರಿಗೆ ತರಬೇತಿ ಕೊಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಅವರಿಗೆ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಸೊ ಸಿ ಎಂ ಅವರೇ ಸ್ವತಃ ಇವರಿಗೆ ನೇಮಕಾತಿ ಪ್ರತಿಯನ್ನು ಕೊಟ್ಟಾದ ನಂತರದಲ್ಲಿ ಸೊ ಹೀಗೆ ನೇಮಕಾತಿ ಪಡೆದಂತ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲು ಮೇಲೆ ಓದಲಾದ ಸರ್ಕಾರದ ಪತ್ರದಲ್ಲಿ ತರಬೇತಿ ವಿಷಯ ಮತ್ತು ವೇಳಾಪಟ್ಟಿಯನ್ನು ಹೊರಡಿಸಲಾಗಿರುತ್ತದೆ. ಅದರಂತೆ ಈ ಕೆಳಕಂಡಂತೆ ಆದೇಶವನ್ನು ಮಾಡಿದೆ. ಈಗ ಸೊ ಏನು ತರಬೇತಿಯ ಒಂದು ಟ್ರೈನಿಂಗ್ ಸಬ್ಜೆಕ್ಟ್ ಏನು ಮತ್ತೆ ಟೈಮ್ ಟೇಬಲ್ ಒಂದು ಸ್ಕೆಡ್ಯೂಲ್ ಅಂತ ಮಾಡಿದ್ರೆ ಅವರಿಗೆ. ಸೊ ಅದನ್ನ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಅದನ್ನ ಹೇಳ್ಬಿಡ್ತೀನಿ ನಿಮಗೆ. ಸರ್ಕಾರದ ಆದೇಶ ಸಂಖ್ಯೆ ನೋಡಿ, ಪ್ರತಿಯೊಂದು ಸರ್ಕಾರದ ಆದೇಶ ಸಂಖ್ಯೆಗೂ ಅದರದೇ ಆದ ನಂಬರ್ ಇರುತ್ತೆ, ಅದನ್ನ ಹೇಳಲಿಕ್ಕೆ ಹೋಗಲ್ಲ. But date it very important. ಇಲ್ಲಿ ಯಾವುದೋ ಓಲ್ಡ್ ವಿಡಿಯೋ ಹಾಗೆ ಹೀಗೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಈ ರೀತಿಯ ಯಾವುದೇ ಆದೇಶಗಳು ಬಂದರೂ ಕೂಡ ಮೊದಲು ಡೇಟ್ ಅಬ್ಸರ್ವ್ ಮಾಡಿ ಅಂತ ಹೇಳ್ಬಿಡ್ತೀನಿ ನಾನು. ನೋಡಿ, ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ, ಇವತ್ತು ಬಂದಿರೋ ಅಪ್ಡೇಟ್ ಇದು. ಪ್ರಸ್ತಾವನೆಯಲ್ಲಿ ವಿವರಿಸಿರ್ತಕ್ಕಂಥ ಅಂಶಗಳ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಹೊಸದಾಗಿ ನೇಮಕಾತಿ ಹೊಂದಿರತಕ್ಕಂಥ ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅನುಬಂಧದಲ್ಲಿ ತಿಳಿಸಿರುವ ವೇಳಾಪಟ್ಟಿಯಂತೆ ಜಿಲ್ಲಾ ಹಂತದಲ್ಲಿ ತರಬೇತಿ ಕಾರ್ಯಕ್ರಮವನ್ನು ಏರ್ಪಡಿಸಲು ಸರ್ಕಾರದ ಮಂಜೂರಾತಿ ನೀಡಿ ಆದೇಶವನ್ನು ಮಾಡಿದೆ.
ಸೊ ಜಿಲ್ಲಾ ಹಂತದ ತರಬೇತಿಯ ಪ್ರಗತಿಯನ್ನ ಕಾಲಕಾಲಕ್ಕೆ ಪರಿಶೀಲನೆ ನಡೆಸಿ ತರಬೇತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೈಗೊಳ್ಳಲು ಪ್ರತಿ ಜಿಲ್ಲೆಯಲ್ಲಿ ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಿಸತಕ್ಕದ್ದು ಅಂತ ಹೇಳಿದ್ದಾರೆ. ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಇದಕ್ಕೆ ಸಂಬಂಧಪಟ್ಟಾಗಿ ಒಬ್ಬ ನೋಡಲ್ ಆಫೀಸರ್ಸ್ ಅನ್ನ ನೇಮಕ ಮಾಡಬೇಕು ಅಂತ ಇಲ್ಲಿ ಅವರು ಹೇಳಿರುವಂತದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಅವ್ರಿಗೆ ಒಂದು ಅನುಬಂಧ ಅಂತಿದೆ. ಈಗ ಆ ಅನುಬಂಧದಲ್ಲಿ ಎಲ್ಲವನ್ನ ಹೇಳಿದ್ದಾರೆ. ಸೊ ತರಬೇತಿ ಎಲ್ಲ ಹೇಗಿರುತ್ತೆ, ಯಾವ್ಯಾವ ಡೇಟಲ್ಲಿ ಯಾರ್ಯಾರಿಗೆ ಟ್ರೈನ್ ಇರುತ್ತೆ, ಅವೆಲ್ಲವನ್ನ ಹೇಳಿದ್ದಾರೆ. ಅದೊಂದು ಅನೆಕ್ಸರ್ ಫಾರ್ಮ್ಯಾಟ್ ಇದೆ, ಅದನ್ನ ನಾನು ಸರ್ಚ್ ಮಾಡ್ತಿದ್ದೀನಿ. ನನಗೆ ಇದೊಂದು ಆದೇಶದ ಪ್ರತಿ ಸಿಕ್ಕಿದೆ. ಈಗ ಅದು ಸಿಕ್ತು ಅಂದ್ರೆ ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ದಯಮಾಡಿ ಸೊ ನೀವು ಅಲ್ಲಿ ಓದ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದಿಷ್ಟು ಏನು ಈಗ ಹೊಸದಾಗಿ ಈ ಗ್ರಾಮಾಡಳಿತ ಅಧಿಕಾರಿಗಳಾಗಿ ನೇಮಕಾತಿಯನ್ನ ಅವರು ಆಗಿದ್ದಾರೋ ಹೊಸದಾಗಿ ವಿ ಎಗಳು, ಅವರಿಗೆ ಬಿಟ್ಟಿರ್ತಕ್ಕಂಥ ಒಂದು ರಾಜ್ಯ ಸರ್ಕಾರದ ಆದೇಶ ಇದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.